Chikkaballapura ನಗರದ ಎಂಟು ಮತ್ತು ಒಂಬತ್ತನೇ ವಾರ್ಡಿನಲ್ಲಿ ಮಳೆ ಬಂದು ಚರಂಡಿ ನೀರು, ಯುಜಿಡಿ ನೀರು ಮನೆಗಳಿಗೆ ನುಗ್ಗಿದ್ದು, ಈ ಬಗ್ಗೆ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವೊಬ್ಬರೂ ಸ್ಥಳಕ್ಕೆ ಭೇಟಿ ನೀಡುವುದಾಗಲಿ ಪರಿಶೀಲನೆ ನಡೆಸುವುದಾಗಲಿ ಮಾಡದೆ ನಿರ್ಲಕ್ಷ್ಯ ಮಾಡಿರುವುದನ್ನು ವಿರೋಧಿಸಿ ಇಂದು ಎರಡು ವಾರ್ಡುಗಳ ನಾಗರಿಕರು ನಗರಸಭೆ ಮುಂದೆ ಪ್ರತಿಭಟನೆ ಮಾಡಲು ನಿರ್ಧರಿಸಿದ್ದರು. ಈ ವಾರ್ಡಿನ ಸಮಸ್ಯೆ ಬಗೆಹರಿಸುವಂತೆ ಕಳೆದ ಹತ್ತು ತಿಂಗಳಿಂದ ನಗರಸಭೆಗೆ ಮನವಿ ಸಲ್ಲಿಸುತ್ತಿದ್ದರೂ ಅಧಿಕಾರಿಗಳು ಮತ್ತು ಸಿಬ್ಬಂದಿ ನಗರಸಭಾ ಸದಸ್ಯರೊಂದಿಗೆ ಕೈ ಜೋಡಿಸದ ಹಿನ್ನೆಲೆಯಲ್ಲಿ ಸಮಸ್ಯೆ ಉಲ್ಬಣವಾಗುತ್ತಿದೆ ಎಂದು ಒಂಬತ್ತನೇ ವಾರ್ಡಿನ ನಗರಸಭಾ ಸದಸ್ಯ ಆರ್ ಮಠಮಪ್ಪ ಆರೋಪಿಸಿದರು. ಅಲ್ಲದೆ ನಗರಸಭೆಯಲ್ಲಿ ಒಳಚರಂಡಿ ಸಮಸ್ಯೆ ಬಗೆಹರಿಸುವ ಎರಡು ವಾಹನಗಳು ಕೆಟ್ಟು ನಿಂತಿವೆ. ಸಾಲದೆಂಬಂತೆ ನಗರಸಭೆಯಲ್ಲಿ ಇನ್ನೂರ ಎಪ್ಪತ್ತೈದರ ಬದಲಿಗೆ ಎಪ್ಪತ್ತೇಳು ಪೌರಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಇದರಿಂದ ಸಮಸ್ಯೆ ಎದುರಾಗಿದೆ ಎಂದು ಹೇಳಿದರು. ಇಲ್ಲಿನ ಅವ್ಯವಸ್ಥೆಗಳಿಂದ ಮಕ್ಕಳು, ವೃದ್ಧರ ಆರೋಗ್ಯದಲ್ಲಿ ಏರುಪೇರಾಗುತ್ತಿದ್ದರೂ ಸಮಸ್ಯೆ ಬಗೆಹರಿಸಲು ಅಧಿಕಾರಿಗಳು ಮುಂದಾಗುತ್ತಿಲ್ಲ. ಸಮಸ್ಯೆಗಳ ಕುರಿತು ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಪೌರಾಯುಕ್ತರು ವಾರ್ಡಿನ ಎಲ್ಲ ಬೀದಿಗಳಲ್ಲಿ ಸಂಚರಿಸಿ ಸಮಸ್ಯೆ ಖುದ್ದು ಪರಿಶೀಲಿಸಿದರು. ಮಳೆ ಬಂದಾಗಲೆಲ್ಲ ಹಲವು ಸಮಸ್ಯೆಗಳನ್ನು ಎದುರಿಸುವ ನಗರದ ಎಂಟು ಹಾಗೂ ಒಂಬತ್ತನೇ ವಾರ್ಡಿನ ಜನರ ಸಮಸ್ಯೆ ತಿಳಿಸಲು ನಗರಸಭೆ ಪೌರಾಯುಕ್ತರು ವಾರ್ಡುಗಳಿಗೆ ತೆರಳಿದ್ದ ವೇಳೆ ಅಲ್ಲಿನ ನಿವಾಸಿಗಳು ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ವಿರುದ್ಧ ಕಿಡಿಕಾರಿದ ಪ್ರಸಂಗವೂ ನಡೆಯಿತು. ಒಂಬತ್ತನೇ ವಾರ್ಡಿನ ಜೈಭೀಮ್ ವಾರ್ಡಿನಲ್ಲಿ ಒಳಚರಂಡಿ ತುಂಬಿ ಚರಂಡಿಗೆ ಹರಿಯುತ್ತಿದ್ದು, ಇದರಿಂದ ದುರ್ವಾಸನೆಯಲ್ಲಿ ಜೀವಿಸುವಂತಾಗಿದೆ. ಸಾಮಾನ್ಯ ಮಳೆ ಬಂದರೂ ರಸ್ತೆಗಳು ಕುಂಟೆಗಳಂತಾಗಿ ರಸ್ತೆ ತುಂಬಾ ಚರಂಡಿ ತ್ಯಾಜ್ಯ ತುಂಬಿ ಕೆಸರಿನ ಗದ್ದೆಗಳಂತಾಗುವುದು. ಈ ಕುರಿತು ಹಲವು ಬಾರಿ ವಾರ್ಡಿನ ಸದಸ್ಯರು ಹಾಗೂ ಅಧಿಕಾರಿಗಳಿಗೆ ತಿಳಿಸಿದರೂ ಪ್ರಯೋಜನ ಇಲ್ಲದಂತಾಗಿದೆ ಎಂದು ಅಲ್ಲಿನ ನಿವಾಸಿಗಳು ಕಿಡಿಕಾರಿದರು. ಅಲ್ಲದೆ ಮಳೆಗಾಲ ಬಂದರೆ ಚರಂಡಿಗಳಲ್ಲಿ ಕೊಳಚೆ ನೀರು ಸರಾಗವಾಗಿ ಹರಿಯದೆ ಸೊಳ್ಳೆಗಳ ಕಾಟವೂ ಹೆಚ್ಚಾಗಿದೆ. ಚರಂಡಿಗಳಲ್ಲಿನ ಹೂಳು ಹಾಗೂ ಕಸಕಡ್ಡಿ ಕಾಲಕಾಲಕ್ಕೆ ಸ್ವಚ್ಛಗೊಳಿಸದ ಹಿನ್ನೆಲೆಯಲ್ಲಿ ಮನೆಗಳಿಗೆ ಮಳೆ ನೀರು ನುಗ್ಗಿ ಮನೆ ಮಂದಿಯೆಲ್ಲ ರಾತ್ರಿಯೆಲ್ಲ ನಿದ್ದೆಗೆಟ್ಟು ನೀರು ಹೊರಚೆಲ್ಲುವುದೇ ಕಾಯಕವಾಗಿದೆ. ಇಲ್ಲಿನ ಅವ್ಯವಸ್ಥೆಗಳಿಂದ ಬೇಸತ್ತು ಸ್ವಂತ ಮನೆಗಳನ್ನು ಬಿಟ್ಟು ಇಲ್ಲಿನ ನಿವಾಸಿಗಳು ಬೇರೆಡೆಗೆ ಸ್ಥಳಾಂತರಗೊಳ್ಳುವ ಸ್ಥಿತಿ ಇದೆ ಎಂದು ಬೇಸರ ವ್ಯಕ್ತಪಡಿಸಿದರು. ವಾರ್ಡಿನಲ್ಲಿ ಚರಂಡಿ ವ್ಯವಸ್ಥೆಯೇ ಸರಿಯಿಲ್ಲ. ನೀರು ಸರಾಗವಾಗಿ ಒಂದೆಡೆ ಹರಿಯುವ ವ್ಯವಸ್ಥೆ ಮಾಡದೆ ಬೇಕಾಬಿಟ್ಟಿ ಮಾಡಲಾಗಿದೆ. ಮಳೆಗಾಲದಲ್ಲಿ ಹೆಚ್ಚಾಗಿ ರಸ್ತೆಗಳಲ್ಲಿಯೇ ಚರಂಡಿ ನೀರು ನಿಂತು ಇಲ್ಲಿನ ನಿವಾಸಿಗಳು ಸಮಸ್ಯೆ ಎದುರಿಸುತ್ತಿದ್ದ ವೇಳೆ ಬರುವ ಅಧಿಕಾರಿಗಳು ಮತ್ತೆ ಮಳೆಗಾಲಕ್ಕೆ ಬಂದು ಪರಿಶೀಲಿಸುವರು.
ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಮುಂದಾಗುತ್ತಿಲ್ಲ. ಇನ್ನಾದರೂ ಇಲ್ಲಿನ ಸಮಸ್ಯೆಗಳಿಂದ ಮುಕ್ತಿ ನೀಡುವಂತೆ ಪೌರಾಯುಕ್ತರಲ್ಲಿ ಮನವಿ ಮಾಡಿದರು. ಸಮಸ್ಯೆಗಳನ್ನ ಸಮಾಧಾನವಾಗಿ ಆಲಿಸಿದ ಪೌರಾಯುಕ್ತ ಮಂಜುನಾಥ್, ನಗರದ ಎಂಟು ಹಾಗೂ ಒಂಬತ್ತನೇ ವಾರ್ಡು ತಗ್ಗು ಪ್ರದೇಶದಲ್ಲಿ ಇರುವುದರಿಂದ ಸಮಸ್ಯೆ ಉಂಟಾಗುತ್ತಿದೆ. ಮಳೆಗಾಲದಲ್ಲಿ ನೀರು ಮನೆಗಳಿಗೆ ನುಗ್ಗದಂತೆ ಎಲ್ಲಾ ಚರಂಡಿಗಳಲ್ಲಿನ ತ್ಯಾಜ್ಯವನ್ನು ನಾಲ್ಕು ದಿನಗಳಲ್ಲಿ ತೆರವುಗೊಳಿಸಿ ಕೊಳಚೆ ಹಾಗೂ ಮಳೆ ನೀರು ಸರಾಗವಾಗಿ ಹರಿಯುವಂತೆ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಒಳಚರಂಡಿ ವ್ಯವಸ್ಥೆಯನ್ನು ಕೂಡಲೇ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಇಲ್ಲಿನ ನಿವಾಸಿಗಳು ವಿನಾಕಾರಣ ತ್ಯಾಜ್ಯವನ್ನು ಚರಂಡಿ ಹಾಗೂ ಖಾಲಿ ಪ್ರದೇಶಗಳಲ್ಲಿ ಎಸೆಯದೆ ನಗರಸಭೆಯ ವಾಹನಗಳಿಗೆ ನೀಡಬೇಕು. ಇಲ್ಲವಾದಲ್ಲಿ ಸಮಸ್ಯೆಗಳು ಎದುರಾಗಲಿದ್ದು, ಸಾರ್ವಜನಿಕರ ಸಹಕಾರವಿದ್ದಲ್ಲಿ ಮಾತ್ರ ಸ್ವಚ್ಛತೆ ಕಾಪಾಡಬಹುದಾಗಿದೆ ಎಂದು ಹೇಳಿದರು.
ಈ ದಿವಸ ನಾವು ಶೆಟ್ಟಳ್ಳಿ ಲೇಔಟ್ ವಾರ್ಡ್ ನಂಬರ್ ಒಂಬತ್ತು ಶೆಟ್ಟಳ್ಳಿ ಲೇಔಟು ಹಾಗೂ ಜೈಭೀಮ್ ನಗರ ಎಲ್ಲ ಪ್ರಮುಖವಾದಂಥ ಎಲ್ಲ ಮುಖಂಡರುಗಳು ಕೂಡ ಸೇರಿ ಪಾಪ ಮತ್ತು ಹೆಂಗಸರು ಇರ್ಬೋದು, ಮಹಿಳೆಯರು ಮತ್ತು ಎಲ್ಲ ಮುಖಂಡರು ಕೂಡ ಇವತ್ತು ನಾವೆಲ್ಲನೂ ಸೇರಿಕೊಂಡು ಸುಮಾರು ದಿನಗಳಿಂದ ಅವರು ಒತ್ತಾಯ ಮಾಡ್ತಾಯಿದ್ರು, ತಿಂಗಳುಗಳಿಂದ. ಏನಂತಂದರೆ ಯು ಜಿ ಡಿ ಮತ್ತು ಇದು ಡ್ರೈನೇಜು ಚರಂಡಿ ಬ್ಲಾಕ್ ಆಗ್ತಾಯಿದೆ, ಬ್ಲಾಕ್ ಆಗೋಗಿದೆ, ದಯವಿಟ್ಟು ಕ್ಲಿಯರ್ ಆಗ್ತಾ ಇಲ್ಲ ಅಂತ ನಾನು ಎಲ್ಲ ರೀತಿಯಾದಂಥ ಒತ್ತಡವನ್ನು ಮಾನ್ಯ ಕಮಿಷನರ್ ಅವ್ರಿಗೆ ಮತ್ತು ಏನು ಈ ಒಂದು ಡ್ರೈ ಇದು ಯು ಜಿ ಡಿ ಸಮಸ್ಯೆ ಪರಿಹರಿಸ್ತಕ್ಕಂಥ ಅತಾವುಲ್ ಅವ್ರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿ ಫೋನ್ ಮುಖಾಂತರ ಮತ್ತು ಡೈರೆಕ್ಟಾಗಿ ಏನೆಲ್ಲ ಸತತವಾಗಿ ಎಂಟು ತಿಂಗಳಿಂದ ಪ್ರಯತ್ನ ಮಾಡಿದೆ. ಆದರೆ ಅದು ಯಾಕೋ ಅವರು ಬಂದು ಮಾಡ್ತಾಯಿದ್ರು ಸಹಿತ ಅವು ಗಾಡಿಗಳು ವೆಹಿಕಲ್ಸು ಟೂ ಟೂ ವೆಹಿಕಲ್ಸ್ ಇದೆ ಕ್ಲಿಯರ್ ಮಾಡೋಂಥವು, ಏನೋ ಜಟ್ಟಿಂಗ್ ಹೊಡಿಯೋಂಥವು, ಆ ಟೂ ವೆಹಿಕಲ್ಸೂ ಕೂಡ ಕೆಲಸ ಮಾಡ್ತಾಯಿಲ್ಲ. ಆದರೂ ಸಹಿತ ಒತ್ತಾಯ ಮಾಡಿದ್ದಕ್ಕೆ ಬಾಗೇಪಲ್ಲಿಯಿಂದ ಒಂದು ಗಾಡಿ ಒಂದು ಫಿಫ್ಟೀನ್ ಡೇಸ್ ಹಿಂದಗಡೆ ಗಾಡಿ ತರಿಸಿದ್ವಿ. ತರಿಸಿ ಅದು ಎರಡು ದಿನ ಇಲ್ಲಿತ್ತು. ಎರಡು ದಿನ ಇದ್ದಾಗ ಒಂದಷ್ಟು ಮೂವ್ ಆಯಿತು. ತಿರುಗಿ ಮತ್ತೆ ಆ ಗಾಡಿ ಅಲ್ಲಿಗೆ ಹೊರಟೋಯ್ತು. ತಿರುಗಿ ಮತ್ತೆ ಯಾವುದೇ ಕಾರಣಕ್ಕೂ ಇಲ್ಲಿ ಬಗೆಹರಿಸ್ತಾ ಇಲ್ಲ. ಇವೆಲ್ಲ ಸಮಸ್ಯೆ ಉದ್ಭವ ಆಗೋದಕ್ಕೆ ಮುಖ್ಯ ಕಾರಣನೇ ಸ್ಟಾಫ್ ಇಲ್ಲ. ಈಗ ಒಟ್ಟು ಇನ್ನೂರ ಎಪ್ಪತ್ತೈದು ಜನ ಸ್ಟಾಫ್ ಇರಬೇಕು. ಒಟ್ಟು ಟೋಟಲ್ ಸ್ಟಾಫ್ ಇರೋದು ಈಗ ಎಪ್ಪತ್ತೇಳು ಜನ ಮಾತ್ರ ಇದ್ದಾರೆ. ನಾವು ಇವತ್ತು ಡ್ರೈನೇಜ್ ಕ್ಲೀನ್ ಮಾಡೋದಕ್ಕೆ ಕರೀದ ಕರೆದ್ರೆ ಒಬ್ಬರು ಇಬ್ಬರು ಮಹಿಳೆಯರು ಬರ್ತಾರೆ, ಅವ್ರ ಕೈಲಿ ಪಾಪ ಆಗಲ್ಲ ಕೆಲಸ ಮಾಡೋದಕ್ಕೆ. ಇವತ್ತೆಲ್ಲ ಬ್ಲಾಕ್ ಆಗಿರೋವೆಲ್ಲ ಕ್ಲಿಯರ್ ಮಾಡಬೇಕಾದ್ರೆ ಇಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕೋಸ್ಕರ ಇವತ್ತು ಏನೇ ಮಾಡಿ ನಾವು ಒಂದು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದರಿಂದ ನಾವು ಯಾವುದೇ ತಮಟೆ ಅಥವಾ ಒಂದು ಇನ್ನೊಂದು ಇನ್ನೊಂದು ಬ್ಯಾನರ್ನ ನಾವೇನು ಉಪಯೋಗಿಸದೆ ಡಿ ಸಿ ಅವ್ರಿಗೂ ಕೂಡ ಫೋನ್ ಮಾಡಿ ಈ ಥರ ನಾವು ಮೌನಿತವಾಗಿ ಹೋಗಿ ನಾವೊಂದು ಶಾಂತಿಯುತವಾಗಿ ಒಂದು ಮೆಮೊರಂಡಮ್ ಕೊಟ್ಟು ಬರ್ತೀವಿ ಈ ಥರ ಇಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಅಂತ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದಾಗ ಅವರೂ ಕೂಡ ಆಯಿತು ಕೊಟ್ಬಿಟ್ಟು ಬನ್ನಿ, ಅದನ್ನು ಶೀಘ್ರ ರೀತಿಯಲ್ಲಿ ಪರಿಹರಿಸ್ತಾ ಕೆಲಸ ಕೆಲಸ ಮಾಡೋಣ ಅಂತ. ಹಾಗಾಗಿ ಕಮಿಷನರ್ ಅವ್ರ ಮೇಲೆ ನಮಗೆ ತುಂಬ ವಿಶ್ವಾಸ ಇದೆ, ಡಿ ಸಿ ಅವ್ರ ಮೇಲೂ ತುಂಬ ವಿಶ್ವಾಸ ಇದೆ, ನಂಬಿಕೆ ಇದೆ. ಇವರಾದ್ರೂ ಹಿಂದ್ಗಡೆ ಇರೋರ್ಗೆ ಹೇಳಿದ್ವಿ ಆಗಲಿಲ್ಲ, ಆದರೆ ಇವರಾದ್ರೂ ಒಂದು ಪರಿಹಾರ ಮಾಡಿಕೊಡ್ತಾರೆ ಅಂತಕ್ಕಂಥ ಸಂಪೂರ್ಣವಾದಂಥ ವಿಶ್ವಾಸ ನಂಬಿಕೆಯನ್ನು ನಾವು ಇಟ್ಕೊಂಡಿದ್ದೀವಿ. ಈಗ ಶೀಘ್ರ ರೀತಿಯಲ್ಲಿ ಬಗೆಹರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡಿ ಮನವಿ ಮಾಡಿದ್ದೀವಿ.
ಎಂಟು ಮತ್ತು ಒಂಬತ್ತನೇ ವಾರ್ಡ್ನ ಸಾರ್ವಜನಿಕರು ಬಂದು ನಮ್ಮಲ್ಲಿ ಯು ಜಿ ಡಿ ಪ್ರಾಬ್ಲಮ್ ಇದೆ, ಡ್ರೈನೇಜ್ ಸಿಲ್ಟ್ ತೆಗ್ದಿಲ್ಲ ಅಂತ ಕೆಲವರೆಲ್ಲ ನಮಗೆ ಮನವಿ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಒಂಬತ್ತನೇ ವಾರ್ಡ್ನ ಇವತ್ತು ಎಲ್ಲ ರೋಡು ನೋಡಿದ್ದೀವಿ ಮತ್ತು ಸಿಲ್ಟ್ ಕೆಲವು ಕಡೆ ತುಂಬಿಕೊಂಡಿದೆ.
ಅದನ್ನು ನಾವು ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿಸೋದಕ್ಕೆ ಕ್ರಮ ಕೈಗೊಳ್ತೀವಿ. ಇನ್ನೊಂದೇಂದರೆ ಪಬ್ಲಿಕ್ಕು ರೋಮ ಡ್ರೈನೇಜಲ್ಲಿ ವಾಸನೆ ಬರ್ತಾಯಿದೆ ಅಂದರೆ ಆದಷ್ಟು ಅವರು ಮನೇಲಿ ಉಳಿದಿರೋ ಕಿಚನ್ನ ವೇಸ್ಟ್ನ ತಂದು ಸೈ ರೋಡ್ ಸೈಡ್ ಹಾಕ್ತಾಯಿದ್ದಾರೆ. ಅನ್ನ ಮುದ್ದೆ ಈ ಥರದ್ದೆಲ್ಲ ರೋಡ್ ಸೈಡ್ ಹಾಕ್ತಾಯಿದ್ದಾರೆ. ಇದರಿಂದ ಡ್ರೈನು ವಾಸನೆ ಬರ್ತಾಯಿದ್ದಾವೆ. ಎಲ್ಲ ಕಡೆ ಯು ಜಿ ಡಿಯಿಂದನೇ ವಾಸನೆ ಬರ್ತಾಯಿದೆ ಅನ್ನೋದು ನಾವೇನು ಗಮನಿಸಿಲ್ಲ. ಹಾಗಾಗಿ ಜನರಲ್ಲಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮಲ್ಲಿ ಕಿಚನ್ ವೇಸ್ಟ್ ಏನಿದೆಯೋ ಅದನ್ನು ನಮ್ಮ ಕಸದ ಗಾಡಿಗಳಿಗೆ ಕೊಟ್ಟರೆ ಎಲ್ರಿಗೂ ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ, ಮತ್ತು ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಇವಾಗ ನಮ್ಮಲ್ಲಿ ಚರಂಡಿಗಳು ತುಂಬಿಕೊಂಡಿದ್ದಾವೆ ಕೆಲವು ಕಡೆ, ಕೆಲವು ಕಡೆ ಹೂಳು ತೆಗಿಬೇಕು. ಇದನ್ನೆಲ್ಲ ನಾವು ಇಮಿಡಿಯೇಟಾಗಿ ಮಾಡ್ಕೊಡ್ತೀವಿ.
Jangalahalli Ashwath, C T V news, Chikkaballapur.